ಹಾಯ್ ಹಲೋ ಫ್ರೆಂಡ್ಸ್, ನಾಳೆ ಪಡ್ಡು ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋದು ರೇಷನ್ ಅಕ್ಕಿ. ನಿಮ್ಮ ಕಡೆ ದೋಸೆ ಅಕ್ಕಿ ಇದ್ದರೆ ಹಾಕ್ಕೋಬೋದು. ನಾ ಯೂಸ್ ಮಾಡ್ತಿರೋದು ರೇಷನ್ ಅಕ್ಕಿ. ನಾನು ಒಂದು ಐದು ಗ್ಲಾಸ್ ಪೌಣೆ ಕೆ ಜಿ ಅಕ್ಕಿ ತೊಗೊಂಡಿನಿ. ಈ ಗ್ಲಾಸಲ್ಲಿ ಐದು ಗ್ಲಾಸ್. ಸ್ವಲ್ಪ ಚೇಂಜ್ ಮಾಡ್ತೀನಿ ನೋಡಿರಿ. ಶೇಂಗಾ ಹಾಕ್ತಾಯಿದ್ದೀನಿ ಪಡ್ಡಿಗೆ, ಟೇಸ್ಟ್ ಚಲೋ ಬರ್ತೈತಿ. ನೀವು ಹಾಕಿ ನೋಡಿರಿ, ಕಮೆಂಟ್ನಲ್ಲಿ ತಿಳಿಸ್ರಿ. ಸ್ವಲ್ಪ ಕಡಲೆಬೇಳೆ, ಇವು ಮೆಂತ್ಯಕಾಳು ಹಾಕ್ತೀನಿ. ಎಂಟು ಅವರ್ಸ್ ನೆನೆಸ್ಬೇಕು. ನಾನು ನಾಳೆ ಮಾಡ್ತಿರೋದ್ರಿಂದ ಇವತ್ತು ಹಾಕ್ತಾಯಿದ್ದೀನಿ. ಒಂದು ಗಂಟೆ ಆಗೈತಿ, ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಒಂದು ಹಿಡಿ ಅವಲಕ್ಕಿ ಹಾಕಬೇಕು. ಇದು ವಾಶ್ ಮಾಡಬೇಕು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಐದಾರು ಸಲ ತೊಳೆದು ಇಡಬೇಕು. ನೆಕ್ಸ್ಟ್ ಮತ್ತೆ ನಾಳೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಹಿಟ್ಟು ರೆಡಿ ಇದೆ ನೋಡಿ ಪಡ್ಡಿಂದು. ಚಟ್ನಿ ರೆಡಿಯಾಗಿದೆ.